ವಿದ್ಯಾರ್ಥಿಗಳು ಕೇವಲ ಪುಸ್ತಕ ಓದುವುದಲ್ಲ, ಸಮಾಜದಲ್ಲಿ ಏನಾಗುತ್ತಿದೆ ಎಂಬುದನ್ನು ಕೂಡ ತಿಳಿಯಬೇಕೆಂದು ಶಾಸಕ ಜಿಡಿ ಹರೀಶ್ ಗೌಡ ತಿಳಿಸಿದರು. ಅವರು ನಗರದ ಆದರ್ಶ ಶಾಲೆಯಲ್ಲಿ ಅರಣ್ಯ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ರೋಟರಿ ಸಂಸ್ಥೆ ಸಹಯೋಗದಲ್ಲಿ ನಡೆದ ವನ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ನಾವು ಪರಿಸರವನ್ನು ಯಾವ ರೀತಿ ಉಳಿಸಿ ಬೆಳೆಸಬೇಕು ಎಂಬುದನ್ನು ಯೋಚನೆ ಮಾಡಿ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಪ್ರಾಮಾಣಿಕವಾಗಿ ಪರಿಸರವನ್ನು ಕಾಪಾಡಿಕೊಳ್ಳಬೇಕು. ಈ ಪರಿಸರದ ಅರಿವು ಇಲ್ಲದಿದ್ದರೆ ಪರಿಸರ ಉಳಿಸಲು ಸಾಧ್ಯವಿಲ್ಲ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸಿಎಫ್ ಮಹದೇವ, ಸಿಡಿಪಿಒ ಹರೀಶ್, ನಂದಕುಮಾರ್ ಹಾಗೂ ಸುಬ್ರಹ್ಮಣ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಗೊತ್ತಾ ಇವತ್ತು ಏನಾಗಿದೆ? ಪೊಲ್ಯೂಷನ್, ಮರಗಿಡಗಳು ಕಡಿಮೆ ಆಗಿದೆ. ಅಲ್ಲಿ ಉಸಿರಾಡಕ್ಕೆ ನಮ್ಗೆ ಸ್ವಚ್ಛವಾದ ಗಾಳಿನೇ ಸಿಗ್ತಾ ಇಲ್ಲ. ದೆಹಲಿ ನಮ್ಮ ರಾಷ್ಟ್ರದ ರಾಜಧಾನಿ, ಅಲ್ಲಿಗೆ ಹೋದ್ರೆ ಉಸಿರಾಡಕ್ಕೆ ನಮ್ಗೆ ಸ್ವಚ್ಛವಾದ ಗಾಳಿನೇ ಸಿಗ್ತಾ ಇಲ್ಲ. ಈಗ ಇಲ್ಲಿ ನೀವೆಲ್ಲ ಹುಣಸೂರಲ್ಲಿ ಇದ್ದೀರಿ, ಇನ್ನೊಂದು 30, 35, 35 ವರ್ಷ ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ ನಿಮ್ಗೆ. ನೀವು ದೊಡ್ಡವರಾಗೋ ತನಕ, ದೊಡ್ಡವರಾದ್ಮೇಲೆ, ವಯಸ್ಸಾದ್ಮೇಲೆ ನಿಮ್ಗೆ ಕುಡಿಯಕ್ಕೆ ಶುದ್ಧವಾದ ನೀರು, ಉಸಿರಾಡಕ್ಕೆ ಶುದ್ಧವಾದ ಗಾಳಿ ಸಿಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು? ಗಿಡಗಳನ್ನ ನೆಡಬೇಕು, ನಿಮ್ಮ ಪರಿಸರವನ್ನ ಕಾಪಾಡಬೇಕು, ಬೆಳೆಸ್ಬೇಕು. ಆಗ ಮಾತ್ರ ನೀವೊಂದು 35 ವರ್ಷ, 30 ವರ್ಷ, 35 ವರ್ಷಕ್ಕೆ ಸ್ವಚ್ಛವಾದ ಗಾಳಿ ನಿಮ್ಗೆ ಸಿಗುತ್ತೆ. ಆದ್ರಿಂದ ಇವತ್ತು ಶಾಲೆಗಳಲ್ಲಿ ಇವತ್ತು ವನಮಹೋತ್ಸವ ಕಾರ್ಯಕ್ರಮವನ್ನ ನಮ್ಮ ಅರಣ್ಯ ಇಲಾಖೆಯ ಜೊತೆಗೆ, ಶಾಲೆಯ ಜೊತೆಗೆ, ನಮ್ಮ ಶಿಕ್ಷಣ ಇಲಾಖೆಯ ಜೊತೆಗೆ ಇಲ್ಲಿ ಆಯೋಜಿಸತಕ್ಕಂಥದ್ದು. ಇವತ್ತು ನೀವೆಲ್ಲ ಕೇವಲ ಪುಸ್ತಕಗಳನ್ನ ಓದ್ತಕ್ಕಂಥದ್ದು ಅಷ್ಟೇ ಅಲ್ಲ, ಸಮಾಜದಲ್ಲಿ ಇವತ್ತೇನೇನು ಆಗ್ತಾ ಇದೆ, ನಾವು ನಮ್ಮ ಪರಿಸರವನ್ನ ಉಳಿಸ್ಲಿಕ್ಕೆ ಏನ್ ಮಾಡಬೇಕು, ನಾವುಗಳು ಯಾವ ರೀತಿ ನಮ್ಮ ಪರಿಸರವನ್ನ ಉಳಿಸಿ ಬೆಳೆಸ್ಬೇಕು ಅಂತಕ್ಕಂಥದ್ದನ್ನ ನೀವೆಲ್ಲರೂ ಸಹ ಯೋಚನೆ ಮಾಡಬೇಕು. ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅದನ್ನ ಪ್ರಾಮಾಣಿಕವಾಗಿ ನಮ್ಮ ಪರಿಸರವನ್ನ ಕಾಪಾಡ್ಕೊಳ್ತಕ್ಕಂಥ ನಿಟ್ಟಲ್ಲಿ ಯೋಚನೆ ಮಾಡಬೇಕು. ಆಗ ಮಾತ್ರ ನಮ್ಮ ಪರಿಸರವನ್ನ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ನಿಮ್ಮಲ್ಲಿ ಅರಿವು ಮೂಡಲಿಲ್ಲ ಅಂತ ಹೇಳಿದ್ರೆ ಬಹುಶಃ ನಮ್ಮ ಪರಿಸರ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ನಾನು ಕೇಳಿದೆ, ಹಾಸ್ಟೆಲ್ ಒಂದು 50 ಜನ ವಿದ್ಯಾರ್ಥಿನಿಯರಿದ್ದಾರೆ ಅಂತ. 50 ಎಷ್ಟು ಹಾಸ್ಟೆಲ್ ಎಷ್ಟು ಜನ ಇದ್ದಾರೆ?
ಸರ್, 47 ಜನ ಇದ್ದಾರೆ.
43, 47.
47.
ಒಟ್ಟಾರೆ 480 ಮಕ್ಕಳಲ್ಲಿ 53 ಜನ, 40
ಹೌದು ಸರ್. ಬೇರೆ ಶಿಕ್ಷಣ ಇಲಾಖೆ ಬೇರೆ.
ಹಾಸ್ಟೆಲ್ ಇಲ್ಲೇ.